ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡಿ ನಾನು ನಿಮಗೆ ಮೆಂತಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನನಗೆ ಕೆಲವೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರು, ನಾನು ಒಂದು ಆಲ್ರೆಡಿ ವಿಡಿಯೋ ಹಾಕಿದ್ದೆ, ಅದು ಅಷ್ಟು ಮ್ಯೂಸಿಕ್ ಇದರಲ್ಲಿ ಜಾಸ್ತಿ ಆಗಿತ್ತಂತ ಕೆಲವೊಬ್ಬರು ನಂಗೆ ಏನು ಮಾಡಿದ್ದಾರೆ, ಮೆಂತಿ ರೆಸಿಪಿ ಮತ್ತೆ ಹಾಕಿ ಅಂತ ಹೇಳಿದರು. ಸೊ ಈಗ ಅವರಿಗೆ ಇದನ್ನು ನಾನು ಹೇಗೆ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೆಂತಿ ಪಲ್ಯನ ಚೆನ್ನಾಗಿ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಒಂದು ಎರಡು ಮೂರು ಬಾರಿ ನೀರಲ್ಲಿ ಈ ರೀತಿಯಾಗಿ ತೊಳ್ಕೊಬೇಕಾಗ್ತದೆ. ತೊಳ್ಕೊಂಡು ಬಸಿಲಿಕ್ಕೆ ಇಟ್ಕೊಂಡಿದ್ದೆ. ಈಗ ನೋಡಿ ತೋಪನ್ನು ಇಟ್ಕೊಂಡು ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಒಂದೂವರೆ ಸ್ಪೂನಷ್ಟು ನಾನಿಲ್ಲಿ ಎಣ್ಣೆಯನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತು ಅದೇ ಒಂದು ಎರಡು ಈರುಳ್ಳಿ, ಅಂದರೆ ಮೆಂತ್ಯ ಪಲ್ಯಗೆ ಈರುಳ್ಳಿ ಇದ್ದಷ್ಟೇ ಟೇಸ್ಟು ಚೆನ್ನಾಗಿ ಬರ್ತದೆ. ಅದೇ ರೀತಿ ಹಸಿಮೆಣಸು ನೋಡಿ, ನೀವು ಖಾರ ನೋಡ್ಕೊಂಡು ಬಿಟ್ಟು ಹಾಕ್ಕೊಳ್ಳಿ. ಈಗ ನೋಡಿ ಅದೆಲ್ಲ ಬೇ ಅಂದರೆ ಫ್ರೈ ಆಗಲಿಕ್ಕೆ ಇಟ್ಕೊಂಡ ನಂತರ ನಾನಿಲ್ಲಿ ಸೈಡ್ಗೆ ಏನು ಮಾಡ್ಕೋತಾ ಇದ್ದೀನಿ, ಮೆಂತ್ಯ ಪಲ್ಯವನ್ನು ಚೆನ್ನಾಗಿ ಸಣ್ಣಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ನೀರು ಬಸ್ಲಿಕ್ಕೆ ಇಟ್ಕೋಬೇಕು, ಇಲ್ಲಾಂದರೆ ಏನಾಗ್ತದೆ ಮೆಂತ್ಯ ಪಲ್ಯದಲ್ಲಿ ನೀರು ಜಾಸ್ತಿ ಆಗಿಬಿಡ್ತದೆ. ಈಗ ಅದಾದ ನಂತರ ಈರುಳ್ಳಿ ಬೇಯಿಸ್ಲಿಕ್ಕೆ ಇಟ್ಕೊಂಡಿದ್ದೆಲ್ಲ, ಅದಕ್ಕೆ ನಾನು ಏನು ಮಾಡ್ಕೋತಾ ಇದ್ದೀನಿ, ಸಣ್ಣದಾಗಿ ಕಟ್ ಮಾಡಿದಂಥ ಮೆಂತ್ಯವನ್ನು ನಾನು ಹಾಕ್ಕೋತಾ ಇದ್ದೀನಿ. ನನಗೆ ಇದು ಮೆಂತ್ಯ ಪಲ್ಯ ಸ್ವಲ್ಪ ಎಳೆಯದಿತ್ತು, ಸೊ ಹಾಗಾಗಿ ನಾನು ಕಡ್ಡಿಯನ್ನು ಅಂದರೆ ಮೆಂತ್ಯ ಕಡ್ಡಿಯನ್ನು ಸಹ ನಾನು ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ ಇದಕ್ಕೆ. ಈಗ ಇದಕ್ಕೆ ನೋಡಿ ನೆನೆಸಿಟ್ಕೊಂಡಿರೋಂಥ ಹೆಸರು ಬೇಳೆ, ಕೆಲವೊಬ್ಬರು ತೊಗರಿ ಬೇಳೆ ಹಾಕ್ತಾರೆ, ಇಲ್ಲಾಂದರೆ ಕೆಲವೊಬ್ಬರು ಮಸೂರು ಅಂದರೆ ಚೆನ್ನಾಗಿ ಬೇಳೆಯನ್ನು ಸಹ ಆ್ಯಡ್ ಮಾಡ್ಕೋತಾರೆ. ಬಟ್ ನಾನು ಆಲ್ಮೋಸ್ಟ್ ಏನು ಮಾಡ್ತೀನಿ ಅಂದರೆ ಹೆಸರು ಬೇಳೆಯನ್ನು ಸಹ ಇದಕ್ಕೆ ಯೂಸ್ ಮಾಡ್ಕೋತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಬೇಯಿಸ್ಕೋಬೇಕಾಗ್ತದೆ. ಬೆಳಗಿನ ಒಂದು ಬ್ರೇಕ್ಫಾಸ್ಟ್ಗೆ ತುಂಬ ಹೆಲ್ದಿಯಾಗಿರುವಂತಹ ರೆಸಿಪಿ. ಮತ್ತು ಮೇಥಿ ಪಲ್ಯವನ್ನು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ಶುಗರನ್ನು ಸಹ ನಾವು ಏನು ಮಾಡ್ಬೋದು, ಕಂಟ್ರೋಲಲ್ಲಿ ತರ್ಬೋದು. ನೋಡಿ ಈ ರೀತಿಯಾಗಿ ಮೆಂತ್ಯ ಪಲ್ಯ ಮಾಡ್ಕೊಳ್ಳೋದು ಹೇಗಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ.